ಜೆಸಿಬಿ ಯಂತ್ರಕ್ಕೆ ಸಿಲುಕಿದ ನಾಗರಹಾವಿನ ರಕ್ಷಣೆ. ತೀವ್ರವಾಗಿ ಗಾಯಗೊಂಡಿದ್ದ ನಾಗರಹಾವಿಗೆ ಸರ್ಜರಿ ಮಾಡಲಾಗಿದೆ. ಹೆಸರಘಟ್ಟ ಹೋಬಳಿ ತೋರೆನಾಗಸಂದ್ರ ರೈತರು ಕೃಷಿ ಕಾರ್ಯದ ವೇಳೆ ಈ ಘಟನೆ ನಡೆದಿದ್ದು, ಸ್ಥಳೀಯ ಸ್ವಯಂ ಸೇವಕ ನೀಲ್ಕಂಠ ಹಾಗೂ ಉರಗ ತಜ್ಞ ಗೋಪಿನಾಥ್ ರವರು ನಾಗರಹಾವನ್ನ ರಕ್ಷಣೆ ಮಾಡಿದ್ದಾರೆ. ಹಾವನ್ನ ರಕ್ಷಣೆ ಮಾಡಿ ಮಾನವೀಯತೆ ಮೆರೆದಿದ್ದಾರೆ ಇಲ್ಲಿನ ಜನರು. ತೀವ್ರವಾಗಿ ಗಾಯಗೊಂಡಿದ್ದ ನಾಗರ ಹಾವನ್ನ ರಾಜನಕುಂಟೆ ಹಾವನು ಪಶು ಚಿಕಿತ್ಸಾಲಯಕ್ಕೆ ಸೇರಿಸಲಾಗಿದೆ. ಈ ವೇಳೆ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಆರಿಫ್ ಶಸ್ತ್ರಚಿಕಿತ್ಸೆಯನ್ನ ಮಾಡಿ ನಾಗರಹಾವನ್ನ ರಕ್ಷಣೆ ಮಾಡಿದ್ದಾರೆ. ತೀವ್ರ ನಿಗಾ ಘಟಕದಲ್ಲಿರಿಸಲಾಗಿದೆ. ಸದ್ಯ ಹಾವನ್ನ ಚೇತರಿಕೆ ನಂತರ ಅರಣ್ಯಕ್ಕೆ ಬಿಡಲು ಚಿಂತನೆಯನ್ನ ನಡೆಸಿದ್ದಾರೆ.
ಸುಸ್ತಾಗಿದೆ.
ಬಿಡಿ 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 ಬಿಡಿ.
Sir, water ಕೊಡೋಣ, ವಾಟರ್ ವಾಟರ್ ಕೊಡೋಣ.
ಇದು ತಗೊಳ್ಳಿ, ಇದು ತಗೊಳ್ಳಿ. ಏನು ಪ್ರಾಬ್ಲಮ್ ಇಲ್ಲ.
ನಮಸ್ಕಾರಗಳನ್ನು.
ತಗೊಳ್ಳಿ, ಇದು ಇ- ಇದು ಕೆಳಗೆ.
ವಾಟರ್ ವಾಟರ್ ಕೊಡೋಣ.
ಅಲ್ಲ ಅಲ್ಲ, ಇದು ಬಿಡಿ. Let it be. ಕೂತ್ಕೋ ಅಲ್ಲೇ, ಸಿಟ್.
ಸುಸ್ತಾಗಿದೆ ಸ್ವಲ್ಪ.
ಟಯರ್ಡ್ ಆಗಿದೆ, ಸಿಟ್.
ಸರ್, ವಾಟರ್ ಕೊಡೋಣ.
ಇಲ್ಲ ಇಲ್ಲ, ಅದೆಲ್ಲ ಏನು ತೊಂದರೆ ಇಲ್ಲ. ಬಿಡಿ, ಅದು ಕೆಳಗೆ ಬಿಟ್ಬಿಡಿ ಸರ್. ಅದು ಪೈಪ್ ಅವ್ರು ವೆಯ್ಟ್ ಚೆಕ್ ಮಾಡಲಿ.
ಕೊಡಿ ಕೊಡಿ, ಪೈಪ್ ಕೊಡಿ.
ರೆಡಿ ಸರ್ ನೀವು.
ಸುಸ್ತಾಗಿದೆ.
ಬಿಡಿ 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 ಬಿಡಿ.
ಸರ್, ವಾಟರ್ ಕೊಡೋಣ, ವಾಟರ್ ವಾಟರ್ ಕೊಡೋಣ.
ಇದು ತಗೊಳ್ಳಿ, ಇದು ತಗೊಳ್ಳಿ. ಏನು ಪ್ರಾಬ್ಲಮ್ ಇಲ್ಲ.
ನಮಸ್ಕಾರಗಳನ್ನು.
ತಗೊಳ್ಳಿ, ಇದು ಇ- ಇದು ಕೆಳಗೆ.
ವಾಟರ್ ವಾಟರ್ ಕೊಡೋಣ.
ಅಲ್ಲ ಅಲ್ಲ, ಇದು ಬಿಡಿ. Let it be. ಕೂತ್ಕೋ ಅಲ್ಲೇ, ಸಿಟ್.
ಸುಸ್ತಾಗಿದೆ ಸ್ವಲ್ಪ.
ಟಯರ್ಡ್ ಆಗಿದೆ, ಸಿಟ್.
ಸರ್, ವಾಟರ್ ಕೊಡೋಣ.
ಇಲ್ಲ ಇಲ್ಲ, ಅದೆಲ್ಲ ಏನು ತೊಂದರೆ ಇಲ್ಲ. ಬಿಡಿ, ಅದು ಕೆಳಗೆ ಬಿಟ್ಬಿಡಿ ಸರ್. ಅದು ಪೈಪ್ ಅವ್ರು ವೆಯ್ಟ್ ಚೆಕ್ ಮಾಡಲಿ.
ಕೊಡಿ ಕೊಡಿ, ಪೈಪ್ ಕೊಡಿ.
ರೆಡಿ ಸರ್ ನೀವು.